ಮೆಕ್ಕೆಜೋಳ ಖರೀದಿ ಕೇಂದ್ರವನ್ನು ತೆರೆಯುವಂತೆ ಆಗ್ರಹ ಕೇಳಿ ಬಂದಿದೆ. ಈ ಆಗ್ರಹ ಸಂಬಂಧಪಟ್ಟಂತೆ ಡಿಸೆಂಬರ್ 8ನೇ ತಾರೀಕಿಗೆ ರಾಷ್ಟ್ರೀಯ ಹೆದ್ದಾರಿ ಬಂದ್ಗೆ ಕರೆಯನ್ನು ಕೊಡಲಾಗಿದೆ. ಅಧಿವೇಶನದ ಮೊದಲ ದಿನ ರಾಷ್ಟ್ರೀಯ ಹೆದ್ದಾರಿ ಬಂದ್ಗೆ ಕರೆ ಕೊಡಲಾಗಿದೆ. ಮೆಕ್ಕೆಜೋಳ ಖರೀದಿ ಕೇಂದ್ರವನ್ನು ತೆರಿಬೇಕು ಅಂತ ಆಗ್ರಹ ಇದು. ಡಿಸೆಂಬರ್ 8ನೇ ತಾರೀಕಿಗೆ ರಾಷ್ಟ್ರೀಯ ಹೆದ್ದಾರಿ ಬಂದ್ಗೆ ಕರೆ ಕೊಟ್ಟಿದ್ದಾರೆ ರೈತರು. ಅಧಿವೇಶನದ ಮೊದಲ ದಿನ ಆದ ಅವತ್ತು ಬೆಳಗಾವಿಯ ಚಳಿಗಾಲದ ಅಧಿವೇಶನ ಶುರುವಾಗುತ್ತೆ. ಆ ಚಳಿಗಾಲದ ಅಧಿವೇಶನ ಶುರುವಾಗುವ ದಿನವೇ ಬೃಹತ್ ಹೋರಾಟದ ಎಚ್ಚರಿಕೆ ಕೊಟ್ಟಿದ್ದಾರೆ ರೈತರು. ಹಾವೇರಿ ರೈತರ ಜೊತೆಗೆ ಜಿಲ್ಲಾಧಿಕಾರಿಗಳು ಮತ್ತು ಎಸ್ಪಿ ಸಭೆ ಮಾಡಿದರು. ರಾಷ್ಟ್ರೀಯ ಹೆದ್ದಾರಿ ಬಂದ್ ಮಾಡದಂತೆ ಮನವಿಯನ್ನ ಮಾಡಿದ್ದಾರೆ.
ಸರ್ಕಾರದ 600 ರೂಪಾಯಿ ಪ್ರೋತ್ಸಾಹಧನ 3000 ರೂಪಾಯಿ ರೇಟ್ ಮಾಡಿರಿ, ಅಟ್ಲೀಸ್ಟ್ ಒಬ್ಬ ರೈತಗೆ ಒಂದು 100 ಚೀಲ ಖರೀದಿ ಮಾಡಿರಿ ಅನ್ನೋದಿಟ್ಟವಿ. ಅಷ್ಟು ಮತ್ತು ಎಲ್ಲ ತಾಲೂಕಾ ಕೇಂದ್ರದಾಗ ಖರೀದಿ ಕೇಂದ್ರ ತೆಗೀರಿ ಅಂತೇಳಿ ಈ ಮೂರು ಡಿಮಾಂಡ್ ಇಟ್ಟವಿ. ಈ ಮೂರು ಪ್ರಕಾರ ಆತು ಅಂದ್ರೆ ನಾವು ಹೋರಾಟನ ಅವತ್ತು ಕೈ ಬಿಡಾಕ್ತಾ ಇರೋದವಿ, ಇವತ್ತು ಕೈ ಬಿಡಾಕ್ತೇವೆ. ಮತ್ತು ಅದೇ ಹಠ ಮುಂದುವರಿಸಿದ್ರೆ ನಾವಂತೂ ಹೋರಾಟ ಮಾಡೋದು ಸತ್ಯ. ಅವತ್ತ ಹೆದ್ದಾರಿಗೆ ಬಂದೇ ತೀರ್ತೇವೆ. ಇಡೀ ಜಿಲ್ಲಾದ್ಯಂತ ಜನರನ್ನ ಜಾಗೃತಿ ಮಾಡೇವಿ. ಈಗ ಇನ್ನೂ ಈಗ ಚಾಲನೆ ಕೊಡ್ತೇವೆ.
ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ MD Hanagi phone ಸಂಪರ್ಕದಲ್ಲಿದ್ದಾರೆ. MD Hanagi, ಸರ್ಕಾರ ಇತ್ತೀಚೆಗಷ್ಟೇ ಒಂದು ಆದೇಶವನ್ನು ಹೊರಡಿಸಿತ್ತು, 2400 ರೂಪಾಯಿ ಅಂತ ಖರೀದಿ ಮಾಡಬೇಕು ಅಂತ. ಬಟ್ ಈಗ ರೈತರ ಬೇಡಿಕೆ ಇರೋದು 3000 ರೂಪಾಯಿ ಅಂತ. ಅಲ್ಲಿ 5 ಕ್ವಿಂಟಲ್ ಅಷ್ಟೇ ಏನೋ ಖರೀದಿ ಮಾಡೋದಕ್ಕೆ ಅವಕಾಶ ಇದೆ ಅಲ್ವಾ?
ಎಸ್ ಪ್ರವೀಣ, ಅಂದ್ರೆ ಕೃಷಿ ಪ್ರಧಾನವಾದಂತಹ ಹಾವೇರಿ ಜಿಲ್ಲೆಯ ರೈತರು ಅಂದ್ರೆ ಕಳೆದ 8 ದಿನಗಳಿಂದ ಏನಂದ್ರೆ ಹಾವೇರಿ ಜಿಲ್ಲಾಧಿಕಾರಿಗಳ ಕಚೇರಿ ಮುಂದೆ ಅಹೋರಾತ್ರಿ ಧರಣಿ ಸತ್ಯಾಗ್ರಹ ಮಾಡ್ತಾರೆ. ಪ್ರಮುಖವಾದಂತಹ ಬೇಡಿಕೆ ಅಂತ ಅವರದ್ದು 3000 ರೂಪಾಯಿಯನ್ನ ಪ್ರತಿ ಕ್ವಿಂಟಲ್ ಮೆಕ್ಕೆಜೋಳಕ್ಕೆ ಬೆಲೆಯನ್ನು ನೀಡಬೇಕು. ಜೊತೆಗೆ ಪ್ರತಿ ತಾಲೂಕಿನಲ್ಲಿ ಖರೀದಿ ಕೇಂದ್ರವನ್ನ ಓಪನ್ ಮಾಡಬೇಕು ಅನ್ನುವಂತ ರೀತಿಯಲ್ಲಿ ನಿರಂತರವಾಗಿ ರೈತರು ಹೋರಾಟ ಮಾಡ್ತಾರೆ. ಈ ಹೋರಾಟಕ್ಕೆ ಮಣಿದಂತಹ ರಾಜ್ಯ ಸರ್ಕಾರ ಖರೀದಿ ಕೇಂದ್ರವನ್ನ ಓಪನ್ ಮಾಡ್ತು. ಜೊತೆಗೆ ಏನಂದ್ರೆ ಒಬ್ಬ ರೈತನಿಗೆ 5 ಕ್ವಿಂಟಲ್ ಅನ್ನ ತೆಗೆದುಕೊಳ್ಬೇಕು ಅನ್ನುವಂತ ರೀತಿಯಲ್ಲಿ ಆದೇಶವನ್ನ ಮಾಡ್ತು. ಈ ಆದೇಶದ ವಿರುದ್ಧವಾಗಿ ರೈತರು ಮತ್ತೊಂದು ಹೋರಾಟ ಮಾಡಲಿಕ್ಕೆ ಮುಂದಾಗ್ತಾರೆ. ಅಂದ್ರೆ ಆದೇಶ ಪ್ರತಿಯನ್ನು ಸುಟ್ಟು ಹಾಕೋದ್ರ ಮೂಲಕ ಆಕ್ರೋಶ ಹಾಕ್ತಾರೆ. ಪ್ರತಿಯೊಬ್ಬ ರೈತನಿಂದ ಸುಮಾರಾಗಿ ಒಂದು 20ರಿಂದ 25 40 ಕ್ವಿಂಟಲ್ ವರೆಗೆ ಏನಂದ್ರೆ ಖರೀದಿ ಮಾಡಬೇಕು. ಒಬ್ಬ ರೈತ ಪ್ರತಿ ಎಕರೆಗೆ 30ರಿಂದ 40 ಕ್ವಿಂಟಲ್ ಬೆಳೆಯನ್ನ ಬೆಳೆದಿರ್ತಾನೆ, ಮೆಕ್ಕೆಜೋಳ ಬೆಳೆಯನ್ನ. ಉಳಿದಂತಹ ಬೆಳೆಯನ್ನ ಯಾರಿಗೆ ಕೊಡ್ಬೇಕು ಅನ್ನುವಂತ ರೀತಿಯಲ್ಲಿ ಆಕ್ರೋಶವನ್ನ ಹೊರಹಾಕಿದ್ರು. ಜೊತೆಗೆ ಈ ಹಿನ್ನೆಲೆ ಅಂದ್ರೆ ಇದು ವಿಕೋಪಕ್ಕೆ ಹೋದಂತ ಹಿನ್ನೆಲೆಯಲ್ಲಿ ಜೊತೆಗೆ ಇದೇ ತಿಂಗಳು ಡಿಸೆಂಬರ್ 8ಕ್ಕೆ ರಾಷ್ಟ್ರೀಯ ಮೋಟೆಬೆನ್ನೂರು ಬಳಿ ಇರತಕ್ಕಂತ ರಾಷ್ಟ್ರೀಯ ಹೆದ್ದಾರಿಯನ್ನ ತಡಿತೀವಿ ಅನ್ನುವಂತ ರೀತಿಯಲ್ಲಿ ಏನಂದ್ರೆ ಖಡಕ್ ಆದಂತ ಎಚ್ಚರಿಕೆಯನ್ನ ಸರ್ಕಾರಕ್ಕಾಗಿರ್ಬೋದು, ಹಾವೇರಿಯ ಅಧಿಕಾರಿಗಳು DC ಅವ್ರಿಗೂ ಸಹ ಏನಂದ್ರೆ ಖಡಕ್ ಆದಂತ ಸೂಚನೆ ಕೊಡ್ತಾರೆ. ಈ ಹಿನ್ನೆಲೆಯಲ್ಲಿ DC ಜೊತೆಗೆ SP ಅವರು ರೈತರ ಬಳಿ ಸಮಾಲೋಚನೆ ಮಾಡ್ತಾರೆ, ಜೊತೆಗೆ ಸಭೆ ಮಾಡ್ತಾರೆ. ನೀವು ರಾಷ್ಟ್ರೀಯ ಹೆದ್ದಾರಿಯನ್ನ ತಡೆಯೋದು ಬೇಡ, ನಿಮ್ಮ ಬೇಡಿಕೆಗಳು ಏನಿದಾವೆ ಅನ್ನುವಂತ ರೀತಿಯಲ್ಲಿ ಹೇಳಿ ಅನ್ನುವಂತ ರೀತಿಯಲ್ಲಿ ಸಭೆ ಮಾಡ್ತಾರೆ. ಈ ಸಭೆಯಲ್ಲಿ ರೈತರ ಬೇಡಿಕೆಗಳನ್ನ ಈಡೇರಿಸದಲ್ಲಿ ರಾಜ್ಯ ಸರ್ಕಾರದ ಪ್ರತಿನಿಧಿ ಆದಂತಹ ಜಿಲ್ಲಾಧಿಕಾರಿಗಳಿರ್ಬೋದು, SP ಅವರು ಆಗಿರ್ಬೋದು, ಏನಂದ್ರೆ ವಿಫಲ ಆಗ್ತಾರೆ. ಈ ಒಂದು ಹೋರಾಟ ಮತ್ತೆ ವಿಕೋಪಕ್ಕೆ ಹೋಗಿ ಇದೇ ಡಿಸೆಂಬರ್ 8ರಂದು ಅಹೋರಾತ್ರಿ ಧರಣಿ ಅಂದ್ರೆ ರಾಷ್ಟ್ರೀಯ ಹೆದ್ದಾರಿಯನ್ನು ತಡೆಯೋದ್ರ ಮೂಲಕ ಆಕ್ರೋಶವನ್ನ ಹೊರಹಾಕ್ತವೆ ಅನ್ನುವಂತ ರೀತಿಯಲ್ಲಿ ಹೋರಾಟಕ್ಕೆ ಮುಂದಾಗಿದ್ದಾರೆ. ಪ್ರಮುಖವಾಗಿ ಅಂದ್ರೆ ಆ ಬೆಳಗಾವಿಯ ಚಳಿಗಾಲ ಅಧಿವೇಶನ ಏನು ಪ್ರಾರಂಭವಾಗುತ್ತೆ, ಇದೇ ಮಾರ್ಗವಾಗಿ ಸಚಿವರಾಗಿರ್ಬೋದು, ಶಾಸಕರಾಗಿರ್ಬೋದು ಎಲ್ಲರೂ ಸಹ ಅಂದ್ರೆ ಹೋಗ್ತಾರೆ ಅನ್ನುವಂತ ರೀತಿ ಇದೆ. ಇದರಿಂದ ಮನವರಿಕೆ ಮಾಡಿಕೊಂಡಂತಹ ರೈತರು ಈಗ ರಾಷ್ಟ್ರೀಯ ಹೆದ್ದಾರಿಯನ್ನ ತಡೆಯುವುದರ ಮೂಲಕ ರಾಜ್ಯ ಸರ್ಕಾರಕ್ಕೆ ಬಿಸಿ ಮುಟ್ಟಿಸ್ಬೇಕು. ಜೊತೆಗೆ ನಮ್ಮ ಏನು ಬೇಡಿಕೆ ಇದೆ 3,000 ರೂಪಾಯಿ ಪ್ರತಿ ಕ್ವಿಂಟಲ್ಗೆ ಕೊಡಬೇಕು. ಜೊತೆಗೆ ನಮ್ಮ ಬೇಡಿಕೆ ವಿವಿಧ ಬೇಡಿಕೆಗಳು ಏನಿದಾವೆ ಅವನ್ನೆಲ್ಲ ಈಡೇರಿಸಬೇಕು. ಈಡೇರಿಸದಿದ್ರೆ ಡಿಸೆಂಬರ್ 8ರೊಳಗೆ ಈಡೇರಿಸದಿದ್ರೆ ನಾವು ರಾಷ್ಟ್ರೀಯ ಹೆದ್ದಾರಿ ತಡೆಯೋದನ್ನ ಯಾರಿಂದಲೂ ತಡೆಯೋಕೆ ಸಾಧ್ಯ ಇಲ್ಲ ಅನ್ನುವಂತ ರೀತಿಯಲ್ಲಿ ಈಗ ರೈತರು ಆಕ್ರೋಶ ಹೊರಹಾಕಿರುವಂತದ್ದು.
Okay
ಪ್ರವೀಣ್.
okay, thank you MD Hanagi ನಿಮ್ಮೆಲ್ಲ ಡೀಟೇಲ್ಸ್ಗೆ.
ಕಾನೂನಂತೆ ಕಾನೂನು. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ.